ಹೆಚ್ಚು ಸಂಪಾದಿಸ್ಬೇಕು. Don't tell the lie, ನಾನು ಜ್ಞಾನಕ್ಕಾಗಿ ಓದ್ತಾ ಇದ್ದೀನಿ. ಹಂಗಾರೆ ಓದ್ಕೊಂತ ಲೈಬ್ರರಿಲಿ ಕುತ್ಕೊಂಡ್ಬಿಡ್ರಿ, ನೀವು ಯಾಕೆ ಜಾಬ್ ಮಾಡೋಕೆ ಬರ್ತೀರಾ, ಯಾಕೆ ಡಾಕ್ಟರ್ ಆಗಬೇಕು? ನೋ, ಓದಬೇಕು, ಒಳ್ಳೆ ಜಾಬ್ ತಗೋಬೇಕು, ಒಳ್ಳೆ ಜಾಬಲ್ಲಿ ಹೆಚ್ಚು ಸಂಪಾದಿಸ್ಬೇಕು. ಎಷ್ಟು ಸಂಪಾದನೆ ಇರಬೇಕು ಅಂತ ಅಂದ್ರೆ ಅದು ಇಡೀ ಜಗತ್ತೇ ನಿಮ್ಮ ಕಡೆ ತಿರುಗಿ ನೋಡ್ಬೇಕು, ಎಷ್ಟು ಸಂಪಾದಿಸಿದ ಅಂತ. ಮೈಸೂರಿನಲ್ಲಿ ಒಂದು ಸಣ್ಣ ಕಾಲೇಜಲ್ಲಿ ಬಿ ಕಾಮ್ ಓದ್ತಾ ಇದ್ದ ಒಬ್ಬ ಹುಡುಗ ಇದ್ದ. ಬಿ ಕಾಮ್ ಜಸ್ಟ್ ಒಂದು ಇಪ್ಪತ್ತು ವರ್ಷ ಹಿಂದಿನ ಕತೆ, ನಾ ಭಾಳ ಹಳೆ ಕತೆ ಹೇಳ್ತಾ ಇಲ್ಲ. ಈ ಥರನೇ ಶರ್ಟು ಪ್ಯಾಂಟು ಹಾಕೊಂಡು ಸ್ಟೇಜಲ್ಲಿ ಬಂದು ಹಿಂಗೆ ಹಿಂಗೆ ಡ್ಯಾನ್ಸ್ ಮಾಡಿದ್ದು ವಿಡಿಯೋ ಈಗಲೂ ಇದೆ ಯೂಟ್ಯೂಬಲ್ಲಿ. ಟ್ವೆಂಟಿ ಇಯರ್ಸ್ ಬ್ಯಾಕ್. ಒಬ್ಬ ಆರ್ಡಿನರಿ ಬಸ್ನ ಡ್ರೈವರ್ ಕಮ್ ಕಂಡಕ್ಟರ್ ಮಗ. ಆ ಹುಡುಗನ ತಲೆಯಲ್ಲಿತ್ತು, ನಾನು ಕೇವಲ ಇಷ್ಟಕ್ಕೆ ಬದುಕ್ತಾ ಇರೋದಲ್ಲ, ಸಿಕ್ಕಾಪಟ್ಟೆ ದೊಡ್ಡ ಮನುಷ್ಯ ಆಗಬೇಕು, ಸಿಕ್ಕಾಪಟ್ಟೆ ದುಡ್ಡು ಗಳಿಸ್ಬೇಕು, ಸಿಕ್ಕಾಪಟ್ಟೆ ಫೇಮಸ್ ಆಗಬೇಕು. ವಿತಿನ್ ತ್ರೀ ಇಯರ್ ಬೆಂಗಳೂರು ಬರ್ತಾನೆ, ಏನೇನೋ ಧಾರಾವಾಹಿಗಳೆಲ್ಲ ಆಕ್ಟಿಂಗ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾನೆ, ಕೊನೆಗೆ ಫಿಲಮ್ ಹೀರೋ ಆಗ್ತಾನೆ, ಇಡೀ ದೇಶದಾದ್ಯಂತ ಅಭಿಮಾನಿಗಳು ಉಟ್ಕೋತಾರೆ. ಜನವರಿ ತಿಂಗಳಲ್ಲಿ ಅವ್ನ ಬರ್ತಡೇ ಇತ್ತು. ಬರ್ತಡೇ ದಿನ ಕಟೌಟ್ ಕಟ್ಟಕ್ಕೆ ಹುಡುಗರು ಹೋಗ್ತಾರೆ, ಕರೆಂಟ್ ಹೊಡ್ಸ್ಕೊಂಡು ಸತ್ತೋಗ್ತಾರೆ. ಆ ಕರೆಂಟ್ ಹೊಡ್ಸ್ಕೊಂಡು ಸತ್ತೋದ ಹುಡುಗರ ಕುಟುಂಬಕ್ಕೆ ಅಯ್ಯೋ ನನ್ನಿಂದ ತಪ್ಪಾಯ್ತು ಅಂತೇಳಿ ಬರಲಿಲ್ಲ. ಒಬ್ಬೊಬ್ಬರು ಕುಟುಂಬಕ್ಕೆ ಐದೈದು ಲಕ್ಷ ದುಡ್ಡು ಕೊಡೋಷ್ಟು ಶ್ರೀಮಂತ ಇದ್ದಾನೆ. He has minimum hundred crores money ಇದೆ ಅವನ ಕೈಲಿ. ಇಪ್ಪತ್ತು ವರ್ಷದಿಂದ ಕಾಮನ್ ಒಬ್ಬ ಡಿಗ್ರಿ ಸ್ಟೂಡೆಂಟ್, ಇವತ್ತು ನೂರಾರು ಕೋಟಿ ದುಡ್ಡಿದೆ. Become powerful man in Karnataka, India. ಯಾರು? ಹ್ಮ್ ಇನ್ನು ಸ್ಟೋರಿ ಹೇಳ್ತಂಗೆ ನೀವೇ ಹೇಳ್ತೀರಾ ಯಾರು ಅಂತ. ಮತ್ ನಿಮ್ಗೆ ಹಂಗೆ ಆಸೆಗಳಿಲ್ವಾ? ಹತ್ತು ವರ್ಷಕ್ಕೆ ಏನೋ ಆಗಿರ್ಬೇಕು ನಾನು ಅಂತ. ಹಿಂಗೆ ನೀವು ಮಾಮೂಲಿ ನಾನು ಟೆಂತ್ ಹುಡುಗಿ ಇನ್ನೂ ಸಣ್ಣೋಳ್ ನಾನು, ಪಿ ಯು ಸಿ ಹುಡುಗಿ ಇನ್ನೂ ಸಣ್ಣೋಳ್ ನಾನು ಅಂದರೆ ನೀವು ದೊಡ್ಡವರಾಗೋದು ಯಾವಾಗ ಅಂತ ಕೇಳ್ತೀವಿ ನಾವು. This is our my question. Because ನೀವು ನಂಬ್ತಿರೋ ಬಿಡ್ತಿರೋ, ಇಪ್ಪತ್ತೊಂದು ವರ್ಷಕ್ಕೆ I A S ಮಾಡ್ತಾರೆ ಹುಡುಗ ಹುಡುಗಿಯರು, ಟ್ವೆಂಟಿ ಒನ್ ಇಯರ್. ನೀತು ಎಷ್ಟು ಏಜ್ ನಿಂದು? ಸಿಕ್ಸ್ಟೀನ್. ಇನ್ನು ಐದು ವರ್ಷಕ್ಕೆ I A S ಮಾಡಬೇಕು. ಪ್ರತೀಕ್ಷಾ ಇಪ್ಪತ್ತೊಂದು ವರ್ಷಕ್ಕೆ I A S ಮಾಡ್ತಾರೆ, ಕೆ ಎ ಎಸ್ ಮಾಡ್ತಾರೆ. ನೀವಿನ್ನು ನೀವು ಯಾವಾಗ ಓದೋದು? ನಾವಿನ್ನೂ ಸಣ್ಣವ್ರು ಬಿಡಿ ಸರ್, ಮತ್ತೆ ದೊಡ್ಡವರಾಗೋದು ಯಾವಾಗ? This is my question. That reason ನೀವು ಟೆಂತ್ ಹುಡುಗರು, ಪಿ ಯು ಹುಡುಗ ಹುಡುಗಿಯರು, ನಾವು ಚಿಕ್ಕೋರು ಅಂತ ಹೇಳ್ಕೋ ಕತೆನೇ ಹೇಳ್ಬೇಡ್ರಿ ನೀವು. ಬಡ ಕುಟುಂಬ ಇದೆ ಸರ್, ನನ್ನ ಕೈಲಿ ಓದೋಕ್ಕಾಗಲ್ಲ ಅಂತ ಅಂದ್ರೆ ಹದಿನೆಂಟು ವರ್ಷ ಆಯ್ತು ನೀವು ಇಷ್ಟು ಹುಡುಗ ಬಾಯ್ಸ್ ಇದಿರಲ್ಲ ನೀವು. ಇಂಡಿಯನ್ ಆರ್ಮಿಯಲ್ಲಿ ನಿಮ್ಮ ಎಷ್ಟೋರ್ನು ಸೇರ್ಸ್ಕೋತಾರೆ, ಇಲ್ಲಿ ಇದಿರಲ್ಲ ಅಷ್ಟು ಬಾಯ್ಸ್ ಅಷ್ಟು ಗರ್ಲ್ಸ್. ಹದಿನೆಂಟು ವರ್ಷ ಆಗಿದ್ರೆ ಎಲ್ಲರೂ ಇಂಡಿಯನ್ ಆರ್ಮಿ ಸೇರ್ಸ್ಕೋತಾರೆ. ಎರಡು ಕಿಲೋಮೀಟ್ರ್ ಓಡಬೇಕು, ಒಂದಿಷ್ಟು ಡಿಪ್ಸ್ ಹೊಡಿಬೇಕು, ಒಂದು ಚೋಟ ಎಕ್ಸಾಮ್ ಕೊಡ್ತಾರೆ ಬರೀಬೇಕು, ನೆಕ್ಸ್ಟ್ ಮಂತೇ ಅಪಾಯಿಂಟ್ಮೆಂಟ್ ಆರ್ಡರ್ ರೆಡಿ. ಕೆಲಸ ಮಾಡೋಕೆ ರೆಡಿ ಇದ್ದೀರಾ ನೀವು? That's question.
ದೇಶದಲ್ಲಿ ಜಾಬ್ ಇಲ್ಲ ಅಂತ ತಲೆಯಲ್ಲಿದ್ರೆ ಸುಳ್ಳು. ಬೇಕಾದಷ್ಟು ಜಾಬ್ ಇದಾವೆ, ಆ ಜಾಬ್ಗೆ ಬರಕ್ ನೀವು ಫಿಟ್ ಇಲ್ಲ ಅಷ್ಟೇ. ಈ ವಾಮದೇವಪ್ಪ ಸರ್ಗೆ ಕೇ ಮಾತಾಡ್ತಾ ಇದ್ವಿ, ಹದಿನೈದು ಸಾವಿರ ಟೀಚರ್ ಹುದ್ದೆ ಖಾಲಿ ಇದೆ ಅಂತ ಕರೀತಾರೆ ಕರ್ನಾಟಕ ಸರ್ಕಾರ ಹೋದ ವರ್ಷ. ಟೀಚರ್ ಹುದ್ದೆಗೆ ಎಷ್ಟು ಜನಕ್ಕೆ ಬೇಡ ಹೇಳ್ರಿ? ಎಲ್ರಿಗೂ ಬೇಕು. ಅಪ್ಲಿಕೇಶನ್ ಹಾಕಿದ್ರು ಒಂದ್ ಲಕ್ಷ ಜನ, ಪರೀಕ್ಷೆ ಬರೆದ್ರು, ಇಷ್ಟು ಮಾರ್ಕ್ಸ್ ತೆಗಿಬೇಕು ಅಂತ ಒಂದು ರೂಲ್ಸ್ ಇಟ್ಟಿದ್ರು. ಅಷ್ಟು ಮಾರ್ಕ್ಸ್ ತೆಗೆದು ಪಾಸಾದವ್ರ ಸಂಖ್ಯೆ ಹದಿಮೂರುವರೆ ಸಾವಿರ. ಇನ್ನು ಒಂದೂವರೆ ಸಾವಿರ ಜನ ಟೀಚರ್ಸೇ ಇಲ್ಲ ಅಲ್ಲಿ, ಟೀಚರ್ಸ್ ಬರಲೇ ಇಲ್ಲ. Because ನಿಮ್ ಕೈಲಿ ಕೆಪಬಿಲಿಟಿ ಇಲ್ಲ. ನಿಮ್ ಕೈಲಿ ಕೆಪಾಸಿಟಿ ಇದ್ರೆ ದೇಶದಲ್ಲಿ ಬೇಕಾದಷ್ಟು ಉದ್ಯೋಗ ಬಿದ್ದಿದಾವೆ. ಇದು ತಲೆಯಲ್ಲಿರ್ಲಿ. ಎಷ್ಟು ವರ್ಷಕ್ಕೆ ಜಾಬ್ ಸಿಗುತ್ತೆ? ಹದಿನೆಂಟರಿಂದನೇ ಸ್ಟಾರ್ಟು. ಬಟ್ ಈಗಲೇ ಬೇಡ, ಡಿಗ್ರಿ ಮುಗೀಲಿ ಅಂತ ನಾವು ಹೇಳ್ತಾ ಇರೋದು. ಆರ್ಮಿನಲ್ಲಿ ಹದಿನೇಳು ವರ್ಷಕ್ಕೆ ಜಾಬ್ ಸ್ಟಾರ್ಟ್, ಪೊಲೀಸಲ್ಲಿ ಹದಿನೆಂಟು ವರ್ಷಕ್ಕೆ ಜಾಬ್ ಸ್ಟಾರ್ಟ್, ಬೇರೆ ಕ್ಲರ್ಕಲ್ಲು ಅದು ಇದರಲ್ಲಿ ಇಪ್ಪತ್ತೊಂದು ವರ್ಷಕ್ಕೆ ಜಾಬ್ ಸ್ಟಾರ್ಟ್. ಕೊಡಕ್ ರೆಡಿ ಇದ್ದಾರೆ, ತಗೊಳಕ್ ಯಾರು ರೆಡಿ ಇರಬೇಕು? ನೀವು ರೆಡಿ ಇರಬೇಕು.